ಮುಡಾದ ಸಂಬಂಧಪಟ್ಟ
ಸರ್, ಲೋಕಾಯುಕ್ತ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿದೆ.
ಮುಡಾದಲ್ಲಿ ಕ್ಲೀನ್ ಚೀಟ್ ಕೊಟ್ಟಿದೆ ಅಂತಂದು ಆ, ಇದು ಹೇಳಿದ್ದಾರೆ ಸರ್. ಇಪ್ಪತ್ತು
ಸತ್ಯಕ್ಕೆ ಜಯ, ಸತ್ಯಮೇವ ಜಯತೆ.
ಇಲ್ಲ, ಸಿ ಸಿ ಎಂ ಅವರು ಲೋಕಾಯುಕ್ತ ಮೇಲೆ ಪ್ರಭಾವ ಬೀ ಬೀರಿದ್ದಾರೆ ಅಂತ.
ಪ್ರಭಾವ ಬೀರಿದ್ದಾರೆ, ಹೀಗಾಗಿ ಕ್ಲೀನ್ ಚೀಟ್ ಕೊಟ್ಟಿದೆ ಅಂತ.
ನೋಡಿ, ಈಗ ವಿರೋಧ ಪಕ್ಷದವರಿಗೆ ಲೋಕಾಯುಕ್ತ ಮೇಲೆ ವಿಶ್ವಾಸ ಇಲ್ಲ, ನ್ಯಾಯಾಂಗದ ಮೇಲೆ ವಿತ್ ವಿಶ್ವಾಸ ಇಲ್ಲ, ತನಿಖಾ ಸಂಸ್ಥೆಗಳ ಮೇಲೆ ವಿತ್ ವಿಶ್ವಾಸ ಇಲ್ಲ, ಸಿ ಒ ಡಿ ಮೇಲೆ ವಿಶ್ವಾಸ ಇಲ್ಲ, ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ. ಯಾರ ಮೇಲೆ ವಿಶ್ವಾಸ ಇಲ್ಲ ಅಂದರೆ ಇವತ್ತು ಇವರು ಆಡಳಿತದಲ್ಲಿ ಏನು ನಡೆದಿತ್ತು? ಏನು ಸತ್ಯ ಇದ್ದಿದ್ದೆ ಲೋಕಾಯುಕ್ತವ್ರು ಹೇಳಿದ್ದಾರೆ. ಮತ್ತೆ
ಅಲ್ಲ ಸರ್, ಕ್ಲೀನ್ ಚಿಟ್ ಕೊಡ್ತೀವಿ ಅಂತ ಮೊದಲೇ ನಾವು ಹೇಳಿದ್ವಿ ಅಂತ ಅದೇ ರೀತಿ ಮಾಡ್ತಾರೆ ತನಿಖಾಧಿಕಾರಿಗಳು ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ಸತ್ಯ ಇದ್ದಿದ್ದು ಹೇಳಿದ್ದಾರೆ. ಲೋಕಾಯುಕ್ತ ಸ್ವಾಯತ್ತ ಸಂಸ್ಥೆ ಇದೆ, ಲೋಕಾಯುಕ್ತ ಮೇಲೆ ಯಾರು ಪ್ರಭಾವ ಬೀರಲಿಕ್ಕೆ ಬರೋದಿಲ್ಲ.
ಸರ್, ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಸರ್.
ಸರ್, ಪವರ್ ದರೋಡೆ ಪ್ರಕರಣ ಹೆಚ್ಚಾಗ್ತವೆ ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ಈಗ ಅಪರಾಧಗಳೇನಿದ್ದಾವೆ ಹಿಂದಿನಿಂದಲೂ ಇವತ್ತು ನಡೀತಾ ಬಂದಿದ್ದಾವೆ.
ಸರ್ಕಾರ
ಅಪರಾಧಗಳು ತಡಿಬೇಕು, ನಿಯಂತ್ರಣ ಮಾಡಬೇಕು, ಆಗದ ರೀತಿಯನ್ನು ನಡೆದುಕೊಳ್ಳುವಂಥದ್ದು ಎಲ್ಲ ಸರ್ಕಾರಗಳ ಆದ್ಯ ಕರ್ತವ್ಯವಾಗಿದೆ. ಇದರಲ್ಲಿ ರಾಜಕೀಯ ಬೆರೆಸೋದು ಬೇಡ. ಇವತ್ತು ನಮ್ಮ ಸರ್ಕಾರ ಅಪರಾಧಿಗಳನ್ನು ಎಡೆಮುರಿ ಕಟ್ಟಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಅನೇಕ ಪ್ರಕರಣಗಳಲ್ಲಿ ಅಪರಾಧಿಗಳನ್ನು ಬಂಧಿಸಿದ್ದೇವೆ, ಶಿಕ್ಷೆಗೆ ಒಳಪಡಿಸಿದ್ದೇವೆ. ಮತ್ತೆ ಅಪರಾಧ ನಿಯಂತ್ರಣ ಮಾಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ಸರ್, ಪವರ್ ಶೇರಿಂಗ್
ಸರ್, ಸತೀಶ್ ಜಾರಕಿ
ಕಾಂಗ್ರೆಸ್ಲಿಂದ ಕಾಂಗ್ರೆಸ್ಲಿಂದ ಇಪ್ಪತ್ತೈದು ಶಾಸಕರು ಬಿ ಜೆ ಪಿ ರೀಸೆಂಟ್ಲಿ ಬರ್ತಾರಂತೆ ಸರ್.
ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್.
ಇವೆಲ್ಲ ನೋಡಿ ಅಪ್ರಸ್ತುತ. ಕಾಂಗ್ರೆಸ್ನವ್ರು ಯಾರು ಹೋಗೋ ಪ್ರಶ್ನೆ ಇಲ್ಲ. ಅವ್ರು ಯಾರು ಬರ್ತಾ ಇದ್ದಾರೆ ಅವ್ರ ಬಗ್ಗೆ ಅವ್ರ ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕೆ, ಚಿಂತನೆ ಮಾಡಲಿಕ್ಕೆ ಹೇಳಿ ಅವರಿಗೆ.
ಸರ್, ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ
ಸರ್ ಸತೀಶ್ ಜಾರಕಿಹೊಳಿ ಅವ್ರನ್ನ ಹಣೆಯೋ ಸಲುವಾಗಿ ರ- ರಾಮುಲು ಅವ್ರನ್ನ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಅವ್ರು ತರ್ತಿದ್ದಾರೆ ಅನ್ನೋ ಒಂದು ಆರೋಪ ಮಾತು ಕೇಳಿ ಬರ್ತಿದೆ ಸರ್.
ನೋಡಿ, ಇವೆಲ್ಲ ಪ್ರಶ್ನೆಗಳು ಇವತ್ತು ಯಾರು ಬರ್ತಾರೆ ಯಾರು ಹೋಗ್ತಾರೆ ಆ ಪ್ರಶ್ನೆ ಇಲ್ಲ. ಯಾರು ಪಕ್ಷದ ತತ್ವ ಸಿದ್ಧಾಂತ ಒಪ್ಕೊಂಡು ಬರ್ತಾರೆ ಅವರೆಲ್ಲರಿಗೆ ಸ್ವಾಗತ ಇದೆ.
ಸರ್, ಪವರ್ ಶೇರಿಂಗ್
ಸರ್, ರಾಮುಲು ಬಂದ್ರೆ
ನಡೀರಿ.
ವಿಚಾರ ಸಂಬಂಧಪಟ್ಟಂಗೆ ಸರ್.
ಪಕ್ಷಕ್ಕೆ ಬರೋ ಮಾಡ್ಕೋತೀರಾ ಸರ್?
Sir, power.